ಏಳು ಜನದಲ್ಲಿ ಒಬ್ರನ್ನ ಮದ್ವೆ ಆಗ್ಬೇಕು ನಾನು ಹದಿನೆಂಟು ತುಂಬಾ ಮುಂಚೆ ಅಂತ ನನ್ಗೆ.
ಕಾಯ ಕೊಡಿಲ್ಲ ಕಣ.
ಆಯ್ತು ಬಿಡು.
ಯಾಕೆ ಹೇಳ?
ನನ್ನ ಮದ್ವೆ ಆಗಿಲ್ಲ.
ಲೇ, ಅದು ಬಟ್ಲು ಕಣ, ಕಾಯಲ್ಲ. ಯಾವತ್ತು ಹೊಡೆದವನೆ?
ಅದು ನಿಮ್ ಮುಂದೆ ಹೊಡೆಯಲ್ಲ. ನೋಡು ನೋಡು, ಅಲ್ಲಿ ನೋಡಿ ನಿಮ್ಮ ಅಣ್ಣ.
ಇಲ್ಲಿ ಕಾಣಿಸಲ್ಲ ಇಲ್ಲಿ.
ಬೈಕು ನಮ್ಮ ಹತ್ರ ಕೇಳ್ತಾವನೆ, ಅವ್ನ ಏಜ್ ಎಷ್ಟು, ಅವ್ನ್ ದುಡ್ದು ಅವ್ನ್ ತಗೊಂಡ್ಲಿ.
ಕೊಟ್ಟವ ಜೋರಾಗಿ.
ಕೊಡ್ತಿದ್ದೀರಿ ಮುಳ್ಳು ಆಮೇಲೆ.
ತಗೊಳಪ್ಪ ಇವಾಗ ನಿಂದ ಮೂಳೆ.
ಹೇಳಿದ್ಯಾನೆ.
Good morning guys, welcome back ನನ್ನ ಹೊಸ ವಿಡಿಯೋ. ಈ ವಿಡಿಯೋಲಿ ವಿಡಿಯೋ ರೆಕಾರ್ಡ್ ಮಾಡ್ತಾರೋ ನಮ್ಮಣ್ಣ. ಆ್ಯಂಡ್ ಇವಾಗ ನಾವೆಲ್ಲ ಹೇಳ್ಬಾರ್ದಾ? ಹಾಂ ಓಕೆ. ಇವಾಗ ನಾವೆಲ್ಲ ನಮ್ಮ ಅಣ್ಣನ ಫ್ರೆಂಡ್ಸ್ ಜೊತೆ ಒಂದು ಕಡೆ ಹೋಗ್ತಾ ಇದೀವಿ, ಸಿಟ್ಟಿಂಗ್ಗೆ ಅಂದ್ಬಿಟ್ಟು, ಈಟಿಂಗ್ಗೆ ಅಂದ್ಬಿಟ್ಟು. ಯಾವ ಜಾಗ ಅಂತ ಹೆಂಗಿರೋ ತಮ್ಮೇಲೆ ಗೊತ್ತಾಗ್ಬಿಡುತ್ತೆ. ಹೊಸ ಕಡೆ ಹೋಗ್ತೀವಿ.
ಮೂರು ಸತಿ ಮಾಡಿದ್ದೀನಿ ಅವಾಗ. ನಾನು ನಿನ್ನ ಹತ್ರ ಹೇಳಿದ್ನಲ್ಲ ಕನ್ಫರ್ಮ್ ಅಂತ, ಮತ್ತೆ ಅದ್ರಲ್ಲಿ ಇನ್ನೇನು ಡೌಟು? ಮಳೆ ನಿಂತೈತಪ್ಪ ಈ ಕಡೆ, ಆ ಕಡೆ.
ಗೈಸ್, ನಮ್ಮ ಅಣ್ಣಂಗೆ ಒಬ್ರು ಫ್ರೆಂಡು ಫ್ರೆಂಡಿಂದನೇ ಪ್ಲ್ಯಾನ್ ಮಾಡಿರೋದು ಹೊಸಕೋಟೆ ಹೋಗ್ಬೇಕು ಅಂತ. ಅವರೇ ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಅದೇ ಇವಾಗ ಇವಾಗ ಕಾಲ್ ಮಾಡಿದ್ರು ಅಂತ ಮಾತಾಡ್ತಾನೆ. ವಾತಾವರಣ ನೋಡಿ ಫುಲ್ ಚಿಲ್ಲು, ಮಳೆ ಬೇರೆ ಬಿದ್ದೈತೆ ಜಡಿ. ನೋಡಿ ಗಾಯ್ಸ್, ಇದೇ ಗಾಡಿ. ಗೈಸ್, ಇವಾಗ ನಿಮಗೆಲ್ಲ ಒಂದು ಕ್ವಶನ್, ಈ ಅವೆಂಜರ್ ಗಾಡೀಲಿ ಇಗ್ನಿಷನ್ ಯಾವ ಕಡೆ ಬರ್ತಾ ಇದೆ ಅಂತ ಅನ್ಕೊಂಡಿರಾ? ಕಮೆಂಟ್ ಮಾಡಿ. ರೈಟ್ ಸೈಡ ಲೆಫ್ಟ್ ಸೈಡ್ ಅನ್ಬಿಟ್ಟು. ಏನಂತ ಅವೆಂಜರ್ಸ್ ಹೇಳ, ಪರವಾಗಿಲ್ಲ. ಗೈಸ್, ಅವೆಂಜರ್ಸ್ ಮೂವಿ ಗೊತ್ತಲ್ಲ ನಿಮ್ಗೆಲ್ಲ? ಆ ಮೂವಿ ಹೆಸರು ಹೆಂಗ್ ಬಂತು ಅನ್ಕೊಂಡಿರಾ? ಈ ಗಾಡಿಯಿಂದ. ಗೈಸ್, ನಮ್ಮ ಅಣ್ಣ ಗೋಸ್ಟ್ ರೈಡರ್ ಫೀಲ್ ಅಲ್ಲಿ ಹೋಯ್ತಾವ್ನೆ. ಮಗಂಗೆ ಏನ್ ಬರ್ತದೆ? ಅಯ್ಯೋ, ಏಯ್, cool down. ಏನ್ ದೊಡ್ಡದಾಗಿ ಗುಂಡಿ ಐತಪ್ಪ ಇಲ್ಲಿ. Hi bro, how are you? Hi bro, nice to meet you after long. Bro.
ನಿಮ್ಮ ಅಣ್ಣ ಬರ್ತಡೇ ಪಾರ್ಟಿ ಕೊಡಿಸ್ತೀನಿ ಅಂದ.
ಹಾ,
ಅದು ಐದು ವರ್ಷದಿಂದ ಹೇಳಿ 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 ಎಗ್ ರೈಸ್ ಕೊಡ್ಸಿಲ್ಲ. ಕಡೆಗೂ ಇವತ್ತು ನನ್ನ ತಮ್ಮ ತೇಜು ಪಾರ್ಟಿ ಕೊಡಿಸ್ತಾನೆ ಬ್ರೋ ನನ್ನ ಬದಲು.
egg rice ಕೊಡ್ಸಿಲ್ವಾ? ಏನ ಏನಿಲ್ಲ ನಿಜ ಹೇಳದ್ನ.
ಹೌದು ಬ್ರೋ. ಆಮೇಲೆ ನೀವು ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಹೇಳ್ದಂಗೆ ಬಿಟ್ಟು ತಿನ್ಕೊಂಡೋಗಿ ಬಂದಿದ್ದೀರಾ ಅಂದ್ರೂ ಪರವಾಗಿಲ್ಲ, ನಾವು ಕೊಡ್ಸಿದೀರಿ ಮಗ, ಆ ನಿಯತ್ ಅವ್ನಿಗಿರ್ಬೇಕು. ಅದಕ್ಕೆ ಇವತ್ತು ರಿಟರ್ನ್ ಇಷ್ಟು ಕೊಡ್ತಾ ಇದ್ರಿ ಅಂತ ಹೇಳಿದ್ದೇನೆ.
ಓ,
ಎಲ್ಲಾರು ಸೇರಿ ತಿನ್ನೋಣ ತಿನ್ನೋಣ.
ನೀನ್ ಇವಾಗ ನಿನ್ ಫ್ರೆಂಡ್ಸ್ ಜೊತೆ ಬಂದಿದ್ಯಾ, ಅದಕ್ಕೆ ನಾನು ನಿನ್ ಫ್ರೆಂಡ್ಸ್ ಜೊತೆ ಇರೋವರೆಗೂ ಅಣ್ಣ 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 ಅಂತ ಇರ್ತೀನಿ, ಓಕೆನಾ? ಬೇಡವಾ? ಮರ್ಯಾದೆ ಬೇಡವೇನಾ? ಸರಿ, ಒಂದೆರಡು ರೂಪಾಯಿ. ನಮ್ಮ ಅಣ್ಣ ಒಬ್ನೇ ಆ ಕಡೆ ಹೋಗ್ಬಿಟ್ಟು ಎಲ್ರಿಗೂ ಬಿಲ್ಲಿಂಗ್ ಮಾಡಿಸ್ತಾವನೆ, ನಾವೆಲ್ಲ ಈ ಕಡೆ ನಿಂತಿದ್ವಿ. All done, okay.
ಬಾಯಿಲೆ ಎಲ್ಲ ಬಾಯಿಲೆ.
ಏನಾಯ್ತಾ?
ಬ್ರೋ, ಬಿಲ್ ತಗೊಂಡಿದ್ದು ನೀವಿಬ್ರು ಸರಿ ತಗೊಂಡಿದ್ದು, ಯಾರೋ ಒಬ್ರು ತಗೊಂಡಿದ್ದ?
ಅಣ್ಣನೇ ತಗೊಂಡಿದ್ದ.
ನೀವೇನ ಐಡಿಯಾ ಕೊಟ್ರೆ ತಗೊಳಕ್ಕೆ?
ಇಲ್ಲ ಇಲ್ಲ, ನಾನೇ.
ನೀನು ಸೇಫ್ ಆಗೋಬಿಟ್ಟು. ಇಷ್ಟು ಜನ ಬಂದಿದ್ದೀರಿ, ಐದು ಬಿರಿಯಾನಿ ತಗೊಂಡವನೆ, ಅದು ಓಕೆ. ಕಾಲು ಸೂಪು ಕುಡಿತೀರಿ ಇಲ್ಲ ಅಂತ ಕೇಳಿಲ್ಲ, ತಲೆಗೆ ಒಂದೊಂದು ಲೆಕ್ಕ ಹಾಕ್ಬಿಟ್ಟವ್ರು. ಅವ್ನು ಕುಡಿಯಲ್ಲ ಅಂತಾನೆ, ಇವ್ನು ಕುಡಿಯಲ್ಲ ಅಂತ.
ಬೇಡ ಬಿಡಿ, ಇನ್ನೊಬ್ರು ಐತೆ. ಬೇಡ ಬಿಡಿ, ಇನ್ನೊಬ್ರು ಐತೆ.
ಬರೀ ಇಂಥದೆಯಾ?
ಎರಡು ವೇಸ್ಟ್ ಇವಾಗ.
ಯಾರು ಬೇಡ ಹೇಳ್ರೆ, ನಾನು ವಾಪಸ್ ಕೊಟ್ಬಿಡ್ತೀನಿ.
ಏ, ನಮ್ಗೆ ಯಾರಿಗೂ ಬೇಡ. ಕಾಲು ಸೂಪು ಬಿರಿಯಾನಿ ಎಲ್ಲ ಕೊಡ್ತಾರೆ ಅಂದ್ಬಿಟ್ಟು. ಬಿಸಿ ಆರೋಗ್ಯ
ಆರೆ ಯಾವ ಹೋಗ್ತಾ ಐತೆಲ್ಲ. ಇನ್ನು ಕಾಲ್ ಸೂಪ್ ತಂದಿಲ್ಲ ಗೈಸ್, ಬಿಸಿನೇ ಆರೋಗ್ಯ ಬಿರಿಯಾನಿ ಇದು.
ನಿಮ್ಮ ಅಣ್ಣ ನಿಮ್ ಸಾಲಲ್ಲ ಕಾಸು ಕೊಟ್ರೆ ಕೇಳ್ತೀನಿ ಅಂತ ಅದಕ್ಕೆ. ಕೊಡ್ತಿದ್ದೀರಿ ಮೂಳೆ ಆಮೇಲೆ.
ತಗೊಳಪ್ಪ ಇವಾಗ ನಿಂದು ಮೂಳೆ.
ಹೇಳಿದ್ಯಾ ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ವರ್ಷ ಆಯ್ತು ಬ್ರೋ ಮೀಟ್ ಆಗಿ? ಇಲ್ಲ, ಎಷ್ಟು ತಿಂಗಳಾಯ್ತು ಬ್ರೋ ಈ ತರ ಮೀಟ್ ಆಗಿ?
ತಿನ್ನಕ್ ಬಂದಿರೋ ನಿಮ್ಮ ಅಣ್ಣ ಕೊಡ್ತೀನಿ ಅಂತ ಹೇಳಿದ್ಮೇಲೆ ಐದು ವರ್ಷ ಬಾಕಿ ಮದುವೆಗಳು ತಿಂದಿರೋ ಮಗ ಜೊತೆಲಿ.
ಅಂದ್ರೆ ಇಷ್ಟ್- ಅಂದ್ರೆ ಕಾಲೇಜ್ ಮುಗಿದ್ಮೇಲೆ
ಕಾಲೇಜ್ ಮುಗಿದ್ಮೇಲೆ ತಿನ್ನಕ್ಕಂತ ಹೊರಗಡೆ ಬಂದಿರೋದು ಇವಾಗ.
ಇದೇ ಫಸ್ಟ್ ಟೈಮ್.
ಎಲ್ಲ ಬಿಸಿ ಕೆಲಸಗಳಲ್ಲಿ. ನಿಮ್ಮ ಅಣ್ಣ ಫೋನ್ ಮಾಡಿದ್ರೆ ಮಾರ್ಕೆಟಲ್ಲಿ ಇದ್ದೀನಿ ಮಗ, ಭಟ್ರಲ್ಲಿ ಸಿಗ್ನಲ್ ಅಲ್ಲಿ ಇದ್ದೀನಿ.
ಬರೀ ಸಿಗ್ನಲ್ಗಳಾಗೆ.
ಮನೇಲಿ ಇರ್ತೀನಿ. ಜಸ್ಟ್ ಜಸ್ಟ್ ಮನೆ ಬಿಟ್ಟೆ, ಜಸ್ಟ್ ಮನೆ ಬಿಟ್ಟೆ, ಇವಾಗ on the way, on the way.
ನಾನಾಗಿದ್ರೆ ಏ, ಇರ್ ಮಗ, ಇರ್ ಮಗ, ಒಂದು ನಿಮಿಷ. ನಾನಾಗಿದ್ರೆ ಸೀರಿಯಸ್ ಆಗಿ ಮನೆಗೆ ಮಟನ್ ತಗೊಂಡ್ ಕೊಟ್ಬಿಟ್ಟು ಇಲ್ಲಿ ಬಿರಿಯಾನಿ ತಿನ್ನಕ್ ಬರ್ತಾರಿಲ್ಲ.
ಅದು ಮನೆಗೆ, ಅದು ಮನೆಗೆ.
ಮನೆಗೂ ನೀನು ಹೇಳ್ತೀನಿ ಬೇಡ.
ಏ, ಏನ ಇಲ್ಲ, ಫ್ಯಾನ್ಸ್ ಅಲ್ಲ, ನಮ್ಮ ಜೂನಿಯರ್.
ಬ್ರಾ, ನಿಮ್ಮ ಅಣ್ಣ ಇವತ್ತು ಒಳ್ಳೆ ಮಾತಲ್ಲಿ ಮಾತ್ರ ಮಾತಾಡ್ತಾವನೆ ನೀನ್ ಇದೀಯ ಅಂತ. ಇಲ್ಲಾಂದ್ರೆ ಬರೀ ಕೆಟ್ಟ ಮಾತಿದೆ. ನಾವು ಅರ್ಧ ಕೆಟ್ಟ ಮಾತಿಗೆ ಕಲ್ತಿರೋದು ನಿಮ್ಮ ಅಣ್ಣ. ನಿಮ್ಮ ಅಣ್ಣಂಗೊಂದು ಹೆಸರಿದೆ.
ಇನ್ನೊಂದ್ ಹೆಸ್ರ?
ಸೀನಪ್ಪ.
ಅವ್ನು ನಮ್ಮ ಪೆದ್ದ ಏನಪ್ಪ ಈಗ ನಿನ್ ಕತೆ? ಓಕೆ, ಏನಯ್ಯ?
ಗೈಸ್, ನಮ್ಮ ಅಣ್ಣನ ಫ್ರೆಂಡು ಗಾಡಿಯನ್ನು ಇಸ್ಕೊಂಡು ಹೋಗೋರೆ, ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತ ಕಾಲ್ ಮಾಡಿದ್ದಾರೆ. ಏನಾಗಿತ್ತು ಗಾಡಿಗೆ? ಹಾ, ಸರಿ, ಆಫ್ ಆಗೈತಾ? ಹಾ, ಏನಿದು ಡಿಫ್ರೆಂಟ್ ಆಗೈತಾ? ಹಿಂಗ್ ತೆಗ್ಸಿದ್ರೆ ಆನ್ ಆಗ್ತೈತೆ. ಆಫ್ ಆಗೋಯ್ತು, ಆಫ್ ಆಗೋಯ್ತು.
ವ್ಯಾಪಾರ ಅನ್ಮೇಕೆ ಒಸಿ ಚಮಕ್ಕಾಗಿ ಅಲ್ಲು ಬಾಯಿ ಬಿಟ್ಕೊಂಡು ಮಾಡ್ಬೇಕು.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಸೂಪರ್. ಬರೇ ಒಂದೇ ಒಂದು ಇದು.
ಅದೆಲ್ಲ ಗೆಸ್ ಮೇಲೆ ಮಾಡ್ಬೇಕಲ್ಲ. ಟೂ ಲ್ಯಾಕ್ಸ್ ಇದು. ಇದು ಹೊಸ ಗಾಡಿ ಇದ್ದಂಗೆ ಐತೆ ನೋಡ್, ಹೊಸ ಗಾಡಿನೇ ಇದು ಇನ್ನು. ನಮ್ಮಣ್ಣ ಆ ಗಾಡಿ ತಗೋಬೇಕು ಅಂತ ಪ್ಲಾನ್ ಆಗ್ತಾವನೆ. ನನಗೆ ಈ ಗಾಡಿ ಇಷ್ಟ ಆಯ್ತು, ಈ ಗಾಡಿ ಚೆನ್ನಾಗೈತೆ, ಒಳ್ಳೆ ಕುಷನ್ ಸೀಟಿಂಗ್ ಐತೆ, ಒಳ್ಳೆ ಕಂಫರ್ಟ್ ಐತೆ, ಈ ಗಾಡಿ ಚೆನ್ನಾಗೈತೆ ಅಂತ ಹೇಳ್ತಾ ಇದೀನಿ. ನಮ್ಮಣ್ಣ ಇನ್ನು ಡಿಸೈಡ್ ಆಗ್ತಾನೆ ಅವ್ನು ಯಾವ ಗಾಡಿ ತಗೊಳೋದು ಅಂತ. ನೋಡಿ ಗಾಯ್ಸ್, ಫ್ರೆಂಡ್ಸು ತುಂಬ ದಿವಸ ಆದ್ಮೇಲೆ ಸಿಕ್ಕವ್ರೆ, ಪೀಸಾಗಿ ಮಾತಾಡ್ಕೊಂಡು ಹೋಯ್ತವ್ರೆ.
ಏ ನೆಕ್ಕರಾಗಿದ್ದೀನೋ.
ರೆಕಾರ್ಡ್ ಮಾಡಿಲ್ಲ, ರೆಕಾರ್ಡ್ ಮಾಡಿಲ್ಲ ಇವಾಗ ಇವಾಗ ಅದಕ್ಕೆ. ಅಯ್ಯೋ, ಬಾಟಮ್
ಫೋರ್ ಟ್ವೆಂಟಿ ಬೇಕಾದ್ರೆ ಅದು ಸೂಪರ್.
ಅವನ ಫೋರ್ ಟ್ವೆಂಟಿ ಅಂತ ಹೇಳ್ತಾನ.
ಅಲ್ಲ, ನೀನ್ ಹಾಕೊಂಡು ಗೋಡೆ
ಅಲ್ಲ ರಘು, ನೀವು ಹೋಗಿದ ತಕ್ಷಣ ಫೋರ್ ಟ್ವೆಂಟಿನ ಕೊಡ್ತಾನೆ, ಕೇಳಕ್ಕೆ ಹೋಗ್ಬೇಡ.
ನನ್ ಮುಂದೆ
ನಿಮ್ಮಣ್ಣ ಸಿಗರೇಟ್ ಹೊಡಿತಾನ?
ಯಾವತ್ತು ಹೊಡೆದವನೆ?
ಅದು ಇದು ನಿಮ್ ಮುಂದೆ ಹೊಡೆಯಲ್ಲ. ನೋಡು ನೋಡು, ಅಲ್ಲಿ ನೋಡಿ ನಿಮ್ಮ ಅಣ್ಣ.
ಅವನು ರಿಯಲ್ ಆಗಿ ಹೊಡ್ದವನೆ.
ನೀವು ಇರೋದಕ್ಕೆ ಇಸ್ಕೊಂಡಿಲ್ಲ ಅಷ್ಟೇ, ಫಸ್ಟೇ ಹೇಳ್ಬಿಟ್ಟ ಅಲ್ಲಿ ಹೇಳ್ಬೇಡಿ ಅಂತ.
ಹಾ ಹಾ ಅದೇ ನಾ ಮಾತಾಡ್ಕೊಂಡು ಬರ್ತಾ ಇದ್ದಲ್ಲಿ. ಸಿನಾ ಸಿನಾ.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ.
ನನ್ನ ಫ್ರೆಂಡ್ ಒಬ್ಬ ಹೋಗ್ತಾನೆ ಸೆಂಡ್ ಆಫ್ಗೆ, ಬ್ಯಾಕ್ ಗ್ರೌಂಡ್ ಧೂಮಚ್ಚ ಸಾಂಗ್ ಹಾಕಿ.
ಏ ಫ್ಲೋ ಸಿಗ್ತಲ್ಲ ನಂಗೆ, ಆಗ್ಲೇ ಹೇಳ್ದಂಗೆ ಬೇಕು ನಂಗೆ.
ನರ್ವಸ್ ಆಗ್ತಾವನು, ನರ್ವಸ್ ಆಗ್ತಾವನೆ.
ನಾವೆಲ್ಲರೂ ಫುಲ್ ಜಾಕೆಟ್ ಹಾಕೊಂಡು ಅಪ್ಪರ್ ಹಾಕೊಂಡು ಬಂದಿದೀವಿ. ಆದ್ರೆ ಇಲ್ಲಿ ನೋಡಿ.
ಇದ್ದಂಗೆ.
ಸರಿ ಬಿಡು, ಸರಿ ಬಿಡು, ಬಿಡು ಬ್ರಾ. ಹುಡುಗರೆ ಅಲ್ಲ ಬ್ರಾ, ಏನ್ ಬಾಯ್ ಬಾಯ್ ಬೀಳೋದ?
ಚಡ್ಡಿನ ಹಾಕಿಲ್ಲ ಗಬ್ನ, ಚಡ್ಡಿನ ಹಾಕಿಲ್ಲ ಗಬ್ನ.
ಧೂಮ ಚಲೆ, ಧೂಮ ಚಲೆ. Thank you bro. ನಾ ಯಾವ ಕೊಡ್ತಿಲ್ಲಲ್ಲ ಅಣ್ಣಂದೆ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ಹೋದ ವರ್ಷನೇ ಕರ ನೀನು ಬರ್ಲಿಲ್ಲ, ಇನ್ನೊಬ್ಬ missing last year.
Get together ಅಲ್ಲ ನಾನು ಹೇಳಿದ್, ಪಾರ್ಟಿ ನಿಂದು.
ಗೆಟ್ ಟುಗೆದರ್ ಪಾರ್ಟಿ ನಂದೇ.
ಶೇರ್ ಹಾಕೊಂಡು ಮಾಡೋಣ ಅಂತ ನೀನ್ ಹೇಳಿದ್ದು.
ಯಾವ ಶೇರು ಇಲ್ಲ ಅದ್ರಲ್ಲಿ.
ನೀನ್ ಹೇಳಿದ್ದು.
ಕರೆಕ್ಟಾಗಿ ಸ್ನಾನನೇ ಮಾಡಲ್ಲ ನಿಮ್ಮಣ್ಣ.
ಮಾಡ್ತಾನ.
ಲಾಸ್ಟ್ ಟೈಮ್ ಮಾಡಿದ್ವಿ.
ನೀನು ಅವತ್ತು ಮಾಡಿರ್ಬೋದು, ಹೇಳಿದ್ದೇನೆ ಎಲ್ಲ ಶೇರ್ ಹಾಕೊಂಡು ಮಾಡೋಣ, ಪಾರ್ಟಿ ನಿಂದಾಗಲ್ಲ. ಇವತ್ತು ಪಾರ್ಟಿ ಕೊಡ್ತೀನಿ ಬರ್ರಿ ಅಂದೆ, ಇದು ಪಾರ್ಟಿ.
ನಮ್ಮ ಅಣ್ಣಂದೇನೋ ಸೀಕ್ರೆಟ್ ಟಾಕ್ಸ್ ಅಂತೆ. ನಾನು ಗಾಡಿ ಆದ್ರೆ ಇರ್ತೀನಿ, ನಾನು ಗಾಡಿ ಆದ್ರೆ ಇರ್ತೀನಿ, ಬಂದ್ಬಿಡು. ನಾನು ಪರವಾಗಿಲ್ಲ, ಅರ್ಥ ಮಾಡ್ಕೊಂತೀನಿ, ಬಂದ್ಬಿಡು. ಇಲ್ಲ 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 ಇಲ್ಲ, ಆರಾಮ ಆರಾಮಾಗಿ ಮಾತಾಡು, ಆರಾಮಾಗಿ ಮಾತಾಡು, ಅಡ್ಡ ಬರಲ್ಲ. ಬಾಯ್. ಹಾ ತೋರ್ಸು, ಹಾಕೋಣ. ಗೈಸ್ ನೋಡಿ, ಇಂಜಿನ್ ಎಲ್ಲ ತೆಗೆದ್ಬಿಟ್ಟವ್ರೆ, ಅದಕ್ಕೆ ಇದನ್ನೆಲ್ಲ ಸ್ಕ್ರ್ಯಾಪ್ ಥರ ಬಿಟ್ಬಿಟ್ಟವ್ರೆ. ಏನೋ ಇದನ್ನೆಲ್ಲ ಸ್ಕ್ರ್ಯಾಪ್ ಆಗಬೇಕಿದೆ ಬಿಡಿ. ಬಂಗಾರಿ.
ಏನ್ ಯಾರು ಎಲ್ಲೂ ಹೋಗೇ ಅಲ್ವಾ? ಎಲ್ಲ ಇಲ್ಲೇ ಇದ್ದೀರಾ?
ಹಾ, ಅದಮ್ಮ ಅಂಗಡಿ ಹೋಗಿಲ್ಲ ಇವತ್ತು?
ಇವಾಗ ಬಂದಿದ್ ನಾವು.
ನೈನಾ ಅಜ್ಜಿ, ಅವರ್ you?
ಎಲ್ಲ ನಿಮ್ಮಮ್ಮ?
ಅಮ್ಮ ಅಮ್ಮ ಬರ್ತೀನಿ ಅಂದಿತಾ?
ಹ್ಞೂ, ಅಲ್ಲಿ ಬೀಗ್ರೂಟಕ್ಕೆ.
ಓ, ಬರ್ತಾರೆ ಬರ್ತಾರೆ.
ಏ, ಎಲ್ಲ ಬಂದ್ಮೇಲೆ ಏನ್ ಕೊಟ್ಟಿರಲ್ಲ?
ಈಗ ಹೋಗ್ತೀವಿ ನೈನಾ. ಎಷ್ಟು ಗಂಟೆ ಟೈಮ್ ಇವಾಗ?
ಏ, ಹನ್ನೆರಡು ಗಂಟೆಗೆ ಹೋಗಿ ಅವಳ ಅರ್ಧ ತಿನ್ಬಿಟ್ಟಿರ್ತಾರೆ.
ಕಾಲ್ ಭಾಗ ತಿನ್ಕೊಂಡ್. ಓ, ನನ್ನ ಫ್ರೆಂಡ್ ಬರ ಕಾಲ್ ಮಾಡ್ತಾನೆ. ಅವನ ಬೀಗ್ ರೂಟ ಇವತ್ತು.
ಹೌದಾ? ಬಿಡಿ ಹೋಗಿ ಮೇಡಳ್ಳಿಲಿ.
ಹಾ.
ಹಂಗೆ ತಿನ್ಬಿಟ್ಟು ಯಾವ ಕಡೆಗೆ ಹೋಗ್ಬೇಕು ಹಂಗೆ ಹೋಗ್ರಿ.
ಓಕೆ.
ನಾಯಿನ ಕೋಪ ಮಾಡ್ಕೊಂಡು ಹೊಡಿತೈತೆ ನಾಯಿಗೆ.
ಈನ ಈಗ?
ಹಾ.
ಹಾ.
ಹೊಡೆದಾಗ ಮೆಟ್ಲ ಮೇಲೆ ಹೋಗ್ತೈತೆ.
ಹಾ.
ನಾಯಿನ ಕರಿತೈತಿ ತಿರ್ಗಾ, ಬರೋ ಬರೋ, ತಲೆ ಹಿಂಗೆ ಅಲ್ಲಾಡಿಸ್ತಿಟ್ಟು ಬರಲ್ಲ ಅಂತ.
ಓಹೋ.
ಅಷ್ಟು ಚೆನ್ನಾಗಿ.
ಬಿಟ್ಟೆ ಬರೋದು. ವೆಯ್ಟ್.
ಹೇಳ ಬಂಗಾರೇ, ಎಲ್ಲೋಗಿದ್ವಿ ಗೊತ್ತಾ ಇವಾಗ?
ಏಯ್, ಸುಮ್ಮನೆ.
ಸೀನಾ ಕರ್ಕೊಂಡು ಹೋಗಿದ್ದೆ ನಮ್ಮನ್ನೆಲ್ಲ. ಅವ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು.
ಎಲ್ಲಿಗೆ?
ಅವ್ನ ಸೀನಾ ಹೇಳು ಅಂದ್ರೆ ಹೇಳ್ತೀನಿ.
ಹೇಳಿದ್ರೆ
ಹೊಸಕೋಟೆಗೆ ಬಿರಿಯಾನಿ ತಿನ್ನಕ್ಕೆ ಅಂತ ಕರ್ಕೊಂಡು ಹೋಗಿದ್ದೆ.
ಅಲ್ಲ, ಇವತ್ತು ಮಟನ್ ಇಲ್ಲೇ ಇತ್ತಲ್ಲ, ಅಲ್ಲಿಗೆ ಯಾಕೆ ಹೋಗಿ?
ಅಲ್ಲೇನ್ ತಿನ್ನಕೋರ್ರಿ ಇವಾಗ?
ಏ, ಬೆಳ್ ತೋರಿಸ್ಬೇಡ ಕಣ, ನಾನು ಬೆಳ್ ತೋರ್ಸಿದ್ರೆ ಕಚ್ಚಕ್ ಬರ್ತಾ ಇಲ್ಲ, ಅದು ರೂಢಿ ಆಗ್ತದೆ. ಕೈ ಐದು ಬೆಳ್ಳಿ ಎತ್ತಿದ್ರೆ ಬೆಳೆ ಕಡಿಯಲ್ಲ, ಒಂದು ಬೆಳ್ ತೋರ್ಸಿದ್ರೆ ಕಡಿತಾ ಇಲ್ಲ.
ಅದಕ್ಕೆ ಕೋಪ ಜಾಸ್ತಿ.
ಒಂದು ಬೆಳ್ ತೋರ್ಸಿದ್ರೆ ನಾನು ತೋರಿಸ್ತೇನೆ ನೀನು ಅಂತ ಅದಕ್ಕೆ.
ಬಾಯ್ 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 ಬಾಯ್. ಏನಮ್ಮ ಬ್ಲ್ಯಾಕ್ ಜಾಕೆಟ್ ಹಾಕೊಂಡು ಸೀನಂಗೆ ಕಾಂಪಿಟೇಷನ್ ಕೊಡ್ತಾ ಇದೆಯಾ ನೀನು?
ಕಾಂಪಿಟೇಷನ್.
ಅವ್ನ ಕಾಂಪಿಟೇಷನ್ ಎಲ್ಲ ತೆಗೆದಾಕ್ಬಿಟ್ಟ ನೋಡೋದಕ್ಕೆ ಜಾಕೆಟ್ನ.
ಟೈಮ್ ಎಷ್ಟು? ಎಲ್ಲೋಗಿದ್ರು?
ಅವ್ನು ಸೀನನ್ನ ಕೇಳು, ಅವನೇ ಕರ್ಕೊಂಡು ಹೋಗಿದ್ದು ಕೇಳು.
ಹೇಳಿದ ಮಾತೆ ಕೇಳಲ್ಲ. ಅಮ್ಮ ಬಂದ್ಬಿಡ್ತೀನಿ ಇರಮ್ಮ ಅಂತ ಓದೋನು.
ಬಂದ್ಬಿಟ್ನಲ್ಲ, ಹೇಳ್ಸಿನ ಇವಾಗ.
ಬೈಕ್ ನಾನು ನಿಮ್ಮ ಹತ್ರ ಕೇಳ್ತಿದ್ದೀನಿ ಅಂತ ಗೊತ್ತು ಗೊತ್ತಾಗಬಾರ್ದು.
ಏಯ್, ಕಂಟೆಂಟ್ ಕರೆಕ್ಟಾಗಿ ಬರ್ಲಿ ಹೇಳು. ಬೈಕು ನಮ್ಮ ಹತ್ರ ಕೇಳ್ತಾನೆ, ಅವ್ನ ಏಜ್ ಎಷ್ಟು, ಅವ್ನ್ ದುಡ್ದು ಅವ್ನು ತಗೊಂಡ್ಲಿ.
ಕೊಟ್ಟಮ್ಮ ಜೋರಾಗಿ. ಗೊತ್ತಿಲ್ಲ, ಬಾಯ್ಲಿ ಇವಾಗ, ಬಾಯ್ಲಿ. ಇಲ್ಲ ತಾನೇ? ಇಲ್ ಬಾ, ಇಲ್ ಬಾ, ಇಲ್ ಬಾ. ಈಸಿ ಆಗುತ್ತೆ ಕೈಗೆ. ತಿರುಗಿ ಈ ಕಡೆ, ತಿರುಗಿ ಈ ಕಡೆ. ನಂಗೆ ಇಲ್ಲ, ಕರೆಕ್ಟಾಗಿ ಇಲ್ಲಿ ಬಿತ್ತು. ಇಲ್ಲ, ಏನು ಕಾಲಿಗೆ ಯಾಕೆ ಸ್ಟ್ರಾಂಗ್ ಮಾಡ್ಕೊಂಡಿದ್ದೆ? ಲೂಸ್ ಬಿಡು. ಬಾರ ಇಲ್ಲಿ. ನೋಡಿ, ಹೊಡೆದ್ಬಿಟ್ಟು ಹೊಡ್ಸ್ಕೊಳಕ್ ಯಾಕೆ ಹಿಂದೆ ಹೋಯ್ತ್ಯಾ?
ಬೇಕಂದ್ರೆ ಹೊಡೆದ್ ನಿನ್ನ.
ಇಲ್ಲ ಇಲ್ಲ ಇಲ್ಲ, ಬಿದ್ದಿಲ್ಲ ಬಿದ್ದಿಲ್ಲ ಬಿದ್ದಿಲ್ಲ.
ಏಯ್ ಬಿಡ,
ಹ್ಮ್ ಸರಿ ಬಿಡು, ನೀನು ಹೇಳಿದ್ಯಾ ಅಂತ ಮಮ್ಮಿ.
ಓವರಾಗೆಲ್ಲ ಆಡ್ಬೇಡ್ರಿ.
ಗೈಸ್, ಅಮ್ಮ ಹಿಂಗ್ ರೆಡಿ ಆಗದೆ, ನಾನು ಈ ಥರ ರೆಡಿ ಆಗಿದ್ದೀನಿ. ಇವಾಗ ನಮ್ಮ ಅಣ್ಣ ಕಡೆ ಸ್ವಲ್ಪ ಡಿಸೈನ್ ಡಿಸೈನ್ ರೆಡಿ ಆಗೋನೆ. ಇವಾಗ ಬೀಗ್ ರೂಟಕ್ಕೆ ಅಂತ ಹೊಟ್ಟಿದ್ವಿ. ಬೀಗ್ ರೂಟಕ್ಕೆ ಅಂತ ಹೋಗ್ತೀವಿ ಅಂತ ಗೊತ್ತಿದ್ರು ಕೂಡ ನಮ್ಮ ಅಣ್ಣ ಎಲ್ರಿಗೂ ಪಾರ್ಟಿ ಕೊಡ್ತಾನೆ. ನಮ್ಮ ಅಣ್ಣ ತುಂಬಾ ಬುದ್ಧಿವಂತ. ನನ್ನ ಈ ಚಪ್ಪಲಿ ಇಷ್ಟು ವೈಟ್ ಆಗಿರೋದಕ್ಕೆ ನಮ್ಮ ಅಮ್ಮನೇ ಕಾರಣ. Mummy thank you mummy.
First ಸೈಟ್ಗಳೆಲ್ಲ ಸೇಲ್ಗೆ ಕೊಡೋರು ಸಾಲ ಕೊಡ್ತಾರೆ, ಏನ್ ಮಾಡ್ಕೊಂಡು
ಏನೋ ಕೇಳಿದ್ರೆ
ಬೈಕ್ ಬೇಕಂತೆ ಮೊದಲು ಕೊಡೋರು ಕೊಟ್ಟು ಮರ್ಯಾದೆ ಉಳ್ಕೊಳ್ಳೋಣ.
ಚಿಕ್ಕ ವಯಸ್ಸಿಂದ ಒಂದ್ ಸ್ವಲ್ಪ ಮೆತ್ತಗೆ ಓಡ್ಸು ಅಂತ ಹೇಳೋಣ ಅನ್ನೋಷ್ಟ್ರಲ್ಲಿ ಹೋಗ್ಬಿಟ್ನಲ್ಲ. ನೀನು ನೀನು ನೀನೇಂಗೋ? ಓ, ನಮ್ಮ ಅಜ್ಜಿ ಆಲ್ರೆಡಿ ಬಂದ್ಬಿಡೈತಿ ಈ ಕಡೆ. ಇಬ್ರನ್ನ ಬಂದಿರೋದು?
ಇಷ್ಟಿದ್ಯಾ?
ಆ
ಯಾರು ಬಂದ ಯಾರು ಬಂದ್ರೆ ಇಬ್ರೇನಾ? ಅವಳಲ್ಲಿ
ಅವಳು ಇಲ್ವಲ್ಲ, ಅವಳು ಪವಿ ಬರ್ಲಿಲ್ಲ.
ಪವಿ ಒಂದಿಬ್ರು ಸಿಕ್ಕಿದ್ರು ಅಂತ ಮಾತಾಡಿಸ್ತಿದ್ದೆ ಗೈಸ್. ಈ ಗ್ಯಾಪ್ ಅಲ್ಲಿ ಅಮ್ಮ ಎಲ್ಲೋದ್ರು, ಅಜ್ಜಿ ಎಲ್ಲೋದ್ರು, ಕಾಣಿಸ್ತಾನೆ ಇಲ್ಲ. అంటే రెండు రోజులు ముందే రమ్మని. Okay okay okay.
ಇಲ್ಲ ಕೇರ್ಪಡ.
ಗೈಸ್, ಇವರು ನಮ್ಮ ಯಂಗ್ ತಾತ ಆಗ್ಬೇಕು. ಹೆಂಗ ಕಾಣಿಸ್ತಲ್ಲ, ಅದಕ್ಕೆ ಹೇಳ್ದೆ, ಹೇಳ್ಬಾರ್ದ. ನಮ್ಮ ಅಣ್ಣ ನೋಡಿ ಹಂಗೆ ಒಂದ್ ಜಾಗ ರಿಸರ್ವ್ ಮಾಡಿಕೊ ನನ್ಗೆ ಅನ್ಬಿಟ್ಟು. ಗೈಸ್, ಮರ್ತೋಗಿದ್ದೆ, ಇವತ್ತು ನಮ್ಮ ಅಜ್ಜಿ ಫ್ಯಾಮಿಲಿ ಎಲ್ಲ ಫುಲ್ ವೆಜ್ಜು, ನಾವೇ ನಾನ್ ವೆಜ್ಜು. ಗೈಸ್, ಏನೇ ಹೇಳಿ, ಬೆಳಗ್ಗೆ ಬಿರಿಯಾನಿ ಊಟ ತಿನ್ಬಿಟ್ಟು ಮಧ್ಯಾಹ್ನ ಬಾಡೂಟಕ್ಕೆ ತಿನ್ನಕ್ಕೂ ಬಾಡೂಟಕ್ಕೆ ಬರಕ್ಕೂ ಮೀಟ್ರು ಬೇಕು, ಮೀಟ್ರು
ತಾಕಿದ್ದೆ ಕೇಳಿ ಅವನ್ನ.
ಅಲ್ಲ. ಗೈಸ್, ಕಾಣಿಸ್ತಾ ಐತಲ್ಲ ಬಾಟ್ಲ್ನ ನಾನೇ ಮುಂದೆ ಇಕ್ಕಿದ್ದು. ಏ, ಬಾಟ್ಲ್ ಹಿಂದ್ಗಡೆ ಇಕ್ಬೇಕು ಸೀನಾ. ಅಯ್ಯೋ ಗೈಸ್, ಊಟಕ್ಕೆ ಮಾತ್ರ ಬೆಂಕಿ ರೇಂಜ್ ಇದಾವೆ, ಆ ಬೆಂಕಿ ರೆಸಿಪಿಗಳಿದಾವೆ. ನಿಂಗೆ ಇದೇ ಕೊಟ್ಟಿಲ್ಲ, ಕಾಯಿ ಕೊಟ್ಟಿಲ್ಲ ಈ ಕಡೆ.
ಹಾಕ್ತೀನಿ.
ಕಾಯ ಕೊಟ್ಟಿಲ್ಲ ಕಣ.
ಆಯ್ತು ಬಿಡು,
ಯಾಕೆ ಹೇಳ?
ನನ್ನ ಮದುವೆ ಆಗಿಲ್ಲ ಅದಕ್ಕೆ.
ಲೇ, ಅದು ಬಟ್ಲು ಕಣ, ಕಾಯಲ್ಲ. ಗೈಸ್, ಹೀರೋ ಬಂದ ಗೈಸ್, ಹೀರೋ.
Guys, how are you?
ಏನ್ ಮಾಡ್ತಾ Hemantha?
ನೀನ್ ತಿಂತಿರೋದ್ ನೋಡ್ತಾ ಇದೀನಿ ತೇಜ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಲೇ, ತಿನ್ನೋದ್ರ ಮೇಲೆ ಕಣ್ಣಾಕ್ಬಿಡ್ದ Hemantha. ಆ ಆಯ್ತಾ ಊಟ?
ನೀನ್ ಊಟ ಮಾಡ್ದೇನಾ? ಹ್ಮ್, ನಿಂದಾಯ್ತಾ?
ಅವನೆಲ್ಲ ಆಯ್ತು, ನಿಂದಾಯ್ತಾ ಊಟ? ಆಯ್ತಾ ಊಟ?
ಹ್ಞೂ, ಆಯ್ತು ಊಟ.
ಅಮ್ಮ, ನೀನ್ ಒಬ್ಳೆ ತಿನ್ಕೊಂಡ್ಬಿಟ್ಟಲ್ಲ.
ವೆಜ್, ನೀವು ನಾನ್ ವೆಜ್ ಅಲ್ವಾ ತಿಂದಿದ್ದು?
ಅಲ್ಲ, ನಾನ್ ತಿಂದ ಇಲ್ಲ, ಅದು ಕೇಳಿಲ್ಲ ನೀನು.
ನೋಡಿ ನಾನು ಹಾಕ್ತೀನಿ ಬಿಡು, ಹಾಕ್ತೀನಿ. ಸೀನಾ ತಿಂದ ಸೀನಾ ಊಟ?
ಏನು ಕುಡಿಯಕ್ ಕೊಡ.
ಹಾ, ತಿಂದವ್ರು ಬಿಡು, ಗೊತ್ತಾಗೋಯ್ತು ಊಟ ಮಾಡವ್ರೆ ಅಂತ. ಇಲ್ಲಿ ನೋಡ್ ಕಾಣ್ತಾ ಆಯ್ತು ಊಟ ಮಾಡೋದು.
ಹಾ, ಎಲ್ಲ ಬಾಡಿ ಮೇಲೆ ಹಂಗೆ. ಏನೋ ಕುಡಿಯಕ್ ಕೊಡು ಸ್ವಲ್ಪ. ಕೇಳ ಕೇಳ ಕೇಳ, ಮತ್ತೆ ಮತ್ತೆ ಕೇಳಜ್ಜಿ.
ಅಯ್ಯೋ ಬೇಡ ಅಣ್ಣ, ಏನೋ ಕಾಯಿ ಇಸ್ಕೊಂಡಿಲ್ಲ ಅಂತ. ಊಟ ಮಾಡಿದ್ರೆ ಕಾಯಿ ಕೊಡ್ತಾರೆ.
ಅದು ಹೆಣ್ಮಕ್ಳಿಗೆ
ತೃಪ್ತಿಗೆ ಹೋಗಿ ಗುಂಡೋಡ್ಸ್ಕೊಂಡ್ಬಿಟ್ಟು ಹುಡ್ಗ.
ಗೈಸ್, ನಮ್ಮ Hemantha ನಮ್ಮ ಅಣ್ಣಗಿಂತ ಉದ್ದ ಆಗ್ಬಿಟ್ಟವನು ಇವಾಗ. ನನಗೆ ನನಗೆ ಕಾಂಪಿಟೇಷನ್ ಕೊಡ್ತಾವ ನೀನು. ಹೈಟ್ ನೋಡಿ.
ಫಸ್ಟು ನಮ್ಮ ಮನೇಲಿ ಅದಮ್ಮ ಉದ್ದ ಇತ್ತು, ಎಲ್ಲರೂ ನಂಗೆ ಹಿಂಗ್ ಹಿಡ್ಕೊಂತಿದ್ರು, ಹಿಂಗ್ ಹಿಡ್ಕೊಂಡ್ ಹಿಂಗ್ ಹಿಡ್ಕೊಂತಿತ್ತು ನನ್ನ ಎಲ್ರು.
ಹಾ, ಅದಮ್ಮ ಕುತ್ಕೊಂಡ್ಬಿಟ್ಟೈತ್ ನೋಡು ಉದ್ದ. ಹಾ ಹಾ
ಇವತ್ತು ನಾನು ಎಲ್ರು ನಾವು ಸಂಧ್ಯೆ ನಾನು ಹಿಂಗ್ ಹಿಡ್ಕೊಂತೀನಿ, ಸಂಧ್ಯೆನ ಪ್ರವೀಣ ವರ್ಷಿತನ. ಹಾ, ಮಾಮ ಇಲ್ಲಿಗೆ ಬರ್ತದೆ, ವರುಣ ಇಲ್ಲಿಗೆ ಬರ್ತದೆ, ಅದಮ್ಮ ಇಲ್ಲಿಗೆ ಬರ್ತದೆ, ಸೀನಾ ಇಲ್ಲಿಗೆ ಬರ್ತಾನೆ.
ಹಾ ಹಾ
ನೀನು ಇಲ್ಲಿ ಬರ್ರಾ ಬರ್ರಿ ಇದೆಯಾ ಅಂದ್ರೆ ನೀನು ಇಲ್ಲಿ.
ನಾನು ಇದ್ದೀವಿ ಗುರು. ನನ್ಗಿಂತ ಹೈಟ್ ಯಾರಿದ್ದಾರೆ ಫ್ಯಾಮಿಲಿಲಿ? ನಿನಗಿಂತ ಹೈಟು
ನನ್ಗಿಂತ ಯಾರು ಇಲ್ಲ.
ನಾವೇ ನಾವೇ ಹೈಟು ಗೈಸ್ ಇವಾಗ ಫ್ಯಾಮಿಲಿಲಿ.
ನಾನು ಗೈಸ್ ಹೈಟ್ ನಾನು ನಾನು
ನಾವು ನಾನು ಅಲ್ಲ, ನಾವು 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 ನಿಮಗೆ ನಾನು ಅನ್ನೋದು ಕಲ್ತ್ಬಿಟ್ಟು ಒಂದ್ ಸ್ವಲ್ಪ ಇಳಿಸ್ಬೇಕು. ಶೂ ಇಳ್ಸ ಫಸ್ಟ್.
ಇವನು ಏ ಇರ ಸುಡ ಊಟ ಮಾಡ್ಲಿ ಏನ್ ಮಾಡ್ದ್ರನು ಅಮ್ಮ ಸೀನುಂಗ್ ವಯಸ್ಸಾಗೋಗ್ತಾ ಇದೆ, ನಿನ್ಗೆ ಇಪ್ಪತ್ತೆರಡಕ್ಕೆ ಮದ್ವೆ ಮಾಡ.
ಹಾ
ಏನ್ ನಾನು ಬೆಳಗ್ಗೆನೆ ಹೇಳ್ದೆ ಕ್ಲಾರಿಟಿ.
ನಾನು ಹೇಳ್ತೀನಿ ಕೇಳಿಸ್ಕೊ, ಏನಂತ ಗೊತ್ತಾ ಅಮ್ಮ, ನಿಂಗೆ ಎಷ್ಟು ವರ್ಷಕ್ಕೆ ಮದ್ವೆ ಮಾಡಿದ್ರು? ಅಂದ್ರೆ ಇಪ್ಪತ್ತೆರಡು ವರ್ಷಕ್ಕೆ ನನ್ಗೆ ಮದ್ವೆ ಮಾಡಿದ್ರು. ನಾವೇನು ಯಾವನ್ ಯಾವನ್ ಕರ್ಕೊಂಡ್ ಬಂದಿದ್ದಲ್ಲ, ನಮ್ ಅಪ್ಪವ್ರು ನೋಡಿ ಮದ್ವೆ ಮಾಡಿದ್ ನಾನಂದ್ರೆ ನಿನಗೆ ಇಪ್ಪತ್ತೆರಡು ವರ್ಷಕ್ಕೆ ಮದ್ವೆ ಆಯ್ತು. ನಮ್ಮ ನಮ್ ತಾತ ಹತ್ತು ವರ್ಷಕ್ಕೆ ಮದ್ವೆ ಆಯ್ತು. ನಮ್ ಸೀನನಿಗೆ ಇಪ್ಪತ್ತೆರಡು ವರ್ಷಕ್ಕೆ ಮದ್ವೆ ಆಗಿಲ್ಲ ಇನ್ನ.
ಇಪ್ಪತ್ತ ಇಪ್ಪತ್ತಾರು ಇಪ್ಪತ್ನಾಲ್ಕು ನಾಲ್ಕು.
ಆ ವಯಸ್ಸು ಇಲ್ಲ, ಮುತ್ಕಾದ್ಮೇಲೆ ಮದ್ವೆ ಮಾಡ್ತೀರಾ ಅಂತ ನಾವೆಲ್ಲ ಅವನ್ಗೆಲ್ಲ ಪ್ರಾಬ್ಲಮ್ ಇರೋದು, ನಿನ್ಗ ಪ್ರಾಬ್ಲಮ್ ಇರೋದು. ಇವಾಗ ಅರ್ಜೆಂಟಾಗಿ ನಿನ್ಗೆ ಮದ್ವೆ ಮಾಡ್ಬೇಕು ಅಂತ ಹೇಳ್ತಾ ಇದೀಯ ಅಂತ ಹೇಳ್ತೀನಿ.
ಹಂಗಲ್ಲ, ಏಳು ಜನದಲ್ಲಿ ಒಬ್ರನ್ನ ಮದ್ವೆ ಆಗ್ಬೇಕು.
ಆ
ನಾನು ಹದಿನೆಂಟು ತುಂಬಾ ಮುಂಚೆ ಅಂತ ನನ್ನ ಐಡಿಯಾ.
ಮುಂಚೆ ಯಾಕೆ ಯಾಕೆ ಮದ್ವೆ?
ಯಾಕಂದ್ರೆ ಹದಿನೆಂಟರಿಂದ ಏಳು ವರ್ಷ ಲೆಕ್ಕ ಹಾಕಿದ್ರೆ ಎಷ್ಟಾಗುತ್ತೆ? ಇಪ್ಪತ್ತ್ ಮೂರು ವರ್ಷಕ್ಕೆ ಒಂದ್ ಮದ್ವೆ ಆಗಕ್ ಪ್ಲಾನ್ ಆಗ್ತಾರೆ.
ಎಷ್ಟಾಗತ್ತೆ?
ಆ ತೇಜ ಏನೇನೋ ಅಂತಿದ್ಯಾ ತೇಜ.
ಏನ್ ಅವನು ಮದ್ವೆ ಆಗೋದೇ ತಡ. ಅಮ್ಮ ನೋಡಿ ಹುಡುಗಿ ಕರೆಕ್ಟಾಗಿ
ಅವ್ರು ವೇಟ್ ಮಾಡ್ತಾ
ಆಕ್ಚುಲಿ ನಾವು ಏಳು ಜನರನ್ನೆಲ್ಲ ಲೆಕ್ಕ ಹಾಕಿದ್ರೆ ಏಳು ವರ್ಷ ಇಲ್ಲ, ಹತ್ತು ವರ್ಷ ಏನೋ ಡಿಫ್ರೆನ್ಸ್ ಇದೀವಿ.
ನನ್ಗೇನ್ ಗೊತ್ತಾ ಡೌಟು, ನೀವ್ ಹೇಳ್ದಾಗಿಂದ ನಂಗೆ ಅದೇ ಹಿಂಗ್ ಕೇಳ್ದೆ, ಅವನಿಗೆ ಮದ್ವೆ ಆಗಿಲ್ಲ ಅಂತ ಟೆನ್ಷನ್, ನೀನ್ ಮದ್ವೆ ಮಾಡ್ಕೊ ಬರ್ಬೇಕು ಅಂತ ಟೆನ್ಷನ್ ಅಂತ ಕೇಳ್ದೆ.
ಇಲ್ಲ ಇರು ಇರಪ್ಪ ಸೀನಾ, ಇರು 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 ಒಂದು ಕೇಳ್ತೀನಿ.
ಆ ಹುಡುಗಿ ನನಗ್ ಪರಿಚಯ ಮಾಡ್ಕೊಡ್ಬೇಕು.
ಸೀನಾ ಮದ್ವೆ ಆಗೋಗಿದ್ದು ನಾನು ಮದ್ವೆ ಮಾಡ್ಸ್ಬಿಡ್ತೀರಾ?
ಹಲೋ
ತೇಜ ಆಗ್ಬೇಕು, ಸಂಧ್ಯಾ ಆಗ್ಬೇಕು, ಪವಿತ್ರ ಆಗ್ಬೇಕು, ವರ್ಷಿತಾ
ಸರ್, ರ್ಯಾಪಿಡೋ
ಏ ನಿಮ್ಮ ಅಣ್ಣ ವರುಣ ಆಗ್ಬೇಕು.
ಆಗ್ಬೇಕು, ವರುಣ ಆಗ್ಬೇಕು, ಕರೆಕ್ಟಾ? ಹಾ ಬಂದೆ ಬಂದೆ. ಯಾವ್ದೋ ಒಂದು ಆಗ್ಬೇಕಂತ ತಾನೆ. ಅಷ್ಟ್ ಜನ ಆದ್ಮೇಲೆ ಅಂದ್ರೆ ಹದ್ನೇ ಏಳು ಜನದಲ್ಲಿ ಒಬ್ರು ಮದ್ವೆ ಆಗ್ಬಿಟ್ಟು ಅವ್ರ ಮಕ್ಳು ನೋಡ್ಬೇಕು, ಅದೊಂದು ಆಸೆ.
ಆಹಾ Hemantha, ಏನ್ ಏನ್ ಆಸೆ ನೀನು.
ಏನೋ ಕಂದಲೇ, ಏನೋ ಏನೋ ಏನೋ.
ಗೈಸ್, ಚಳಿಲಿ ಐಸ್ ಕ್ರೀಮ್ ತಿಂತಾರೋ ಒಬ್ನೇ ಒಬ್ಬ ಹುಡ್ಗ ಅಂದ್ರೆ Hemantha ಅಂತ ಅನ್ಕೋಬೇಡಿ. ನಾನು ಈ ಕಡೆ. ಸೊ ಚಳಿಲಿ ನಾವೆಲ್ಲ ಐಸ್ ಕ್ರೀಮ್ ತಿನ್ನುವಂತ ಮಕ್ಳು ಗೈಸ್. ಅಜ್ಜಿ ಐಸ್ ಕ್ರೀಮ್ ತಿಂದ್ಯಾ?
ಹಾ ಬೇಡಪ್ಪ,
ಬೇಡ ಅಜ್ಜಿ, ತಿನ್ಬೇಕು ಅಜ್ಜಿ. ಇನ್ಯಾವ ತಿಂತ ಇರೋದೇ ವಯಸ್ಸು ಒಂದೇ ಜೀವನ.
ಎಲ್ಲೋ ಆಟ ಇಲ್ಲ.
ಅಲ್ಲಿ ಆಟ ಬಜೆಟ್ ಅಲ್ಲಿ ಇರ್ಬೇಕು. ಬಾ ಬಾಯ್. ಓ ಬರ್ತಾ ಇದೀವಿ ಬ್ರಾ.
ನೀವು
ನನಗೆ ಬಾಯ್ ಹೇಳ್ತವ್ರು ಇವ್ರು.
ನೀನ್ ಆಟ
ಓ ಟಿ ಪಿ ಹೇಳ್ಬೇಡಿ ಹಂಗೆ.
ಹಾ
ಆಟ ಎಲ್ಲ ನೊಂದೋಗೈತೆ, ಅದು ಏನ್ ಹಾಕ್ಬೇಕು ತಾನೇ ನೀನು?
ಮಳೆ ಮಳೆ ಅಂಬೆಗಾಲ ಅಯ್ಯೋ ಅಯ್ಯೋ ಅಯ್ಯೋ, ನಾನು ಬರಂಗಿಲ್ಲ ಎಗರುತ್ತಾನಲ್ಲ ನೀನು.
ನೀನು ಹೇಳ್ದಲ್ಲ ಕರ್ಗೋಗುತ್ತೆ ಅಂತ.
ಗೈಸ್, ನಾನು ಹೇಳಿದ್ದೆ ಕರ್ಗೋಗುತ್ತೆ ಐಸ್ ಕ್ರೀಮು ಅಂತ, ಕೇಳಿಲ್ಲ, ತಗೊಂಡು ಬಂದರು, ಕರ್ಗೋಯ್ತು. ಓಕೆ ಪವಿತ್ರ, ಇವಾಗ ನಾನು ಯಾರೋ ನಿಂಗೆ ಯಾರೋ ತಂದಿದ್ರೆ what would that be? ಏನು ತಂದಿರ್ಬೋದು?
ತಿನ್ನೋದೇನಾದ್ರು ತಂದ?
ಹಾಂ ಹೌದೌದು,
ಏನು ಕ್ಲೂ ಕೊಡು.
ಗೆಸ್ ಮಾಡಿ ನೋಡೋಣ. ಅದು ತಿನ್ನೋದೇ ಅದನ್ನ. ಅಯ್ಯ, ಈ ಚಳಿಲಿ ಗೋಲ್ಗಪ್ಪ ಯಾರು ತರ್ತಾರೆ?
Ice cream.
ಅದು ಒಂದು ಇಷ್ಟ.
ನೀನು ಗೋಲ್ಗಪ್ಪನ? ನೀನು ಬಂದಿದ್ರೆ ನಿಂಗೊಂದು ಬಟ್ಲು ಸಿಕ್ಕಿರೋದು ಅಂತ ಅಜ್ಜಿ. ಬರಲೇ ಇಲ್ಲ ನೀನು, ಮನೆಗೆ ಒಂದು ಬಟ್ಲು ಮಿಸ್ ಮಾಡ್ಬಿಟ್ಟೆ ನೀನು.
ಏನ್ ತಂದಿದ್ದೀರಾ ಹೇಳ್ರಿ?
ಏನಾದ್ರು ತಂದಿದ್ದೀವಿ ತಿನ್ನೋದು, ಏನಿರ್ಬೋದು ಅಂತ ಗೆಸ್ ಮಾಡು.
ಏನು ಕಾಣಿಸ್ತಾನೆ ಇಲ್ಲ ಅಮ್ಮ. ಏನಮ್ಮ ತಂದೆ?
ಅಲ್ಲ ಆಮೇಲೆ ಇನ್ನು ಬಂದೇ ಇಲ್ಲಲ್ಲ.
ಪಾತ್ರೆ ಅಡ್ಗೆ ಮನೆ ನೋಡೋಗಲ್ಲಿ.
ಯಪ್ಪ
ಆಚೆ ಮಾಪ್ ಸಿಕ್ಕಿಲ್ಲ ನನ್ಗೆ.
ಏಯ್ ನಿಂದೇನ ಗಲೀಜು? ಹಾಂ ಏನಂದೆ ಏನಂದೆ? ಅಷ್ಟೇನಾ ನನ್ನ ವ್ಯಾಲ್ಯೂ? ಥೂ, ನೀನು ಅಷ್ಟೇ ಅರ್ಥ ಮಾಡ್ಕೊಂಡಿರೋದು. ಹೋಗಿ ಫ್ರಿಜ್ ತೆಗಿ, ಗೊತ್ತಾಗುತ್ತೆ ಮದುವೆ ಮನೇಲಿ ತಂದಿರೋ ಐಸ್ ಕ್ರೀಮ್ ಅಂತ. ಫ್ರೀಸರಲ್ಲಿ ನೋಡು.
One hour later.
ಅಯ್ಯೋ ಅಜ್ಜಿ, ಏನು ಹುಡುಕ್ತೋಳು? ಕಾಣಿಸಿಲ್ವಾ ಪವಿ? ಕಾಣಿಸ್ ಇವಳು ಫ್ರೀಸರ್ ಮೀನಿಂಗೇ ಗೊತ್ತಿಲ್ವಾ ಅವಳಿಗೆ?
ಈ ಬಾಕ್ಸ್ ನಿಂತ ಯಾರು
ಕಾಣಿಸಲ್ವಾ? ಇಲ್ಲ ಇಲ್ಲ ಇಲ್ಲೇ ಈಗ ಕಾಣಿಸಲ್ಲೇನಲ್ಲಿ. ಬ್ಲ್ಯಾಕ್ ಕರೆಂಟ್ ತಿಂದ್ರೆ ಕರೆಂಟ್ ಶಾಕ ಬರ್ತದೆ. ತಿನ್ನಲ್ಲ ಅಂದ್ರೆ ಬಿಡು, ಅಳ್ಬೇಡ, ಆಮೇಲೆ ನಾನೇ ತಿನ್ಕೊಂತೀನಿ.
ಬಾಕ್ಸ್ ನಿಂತಂದ
ಗೊತ್ತಿಲ್ಲ ಅಜ್ಜಿ. ಏ ಪವಿತ್ರ, I am there, ಬೇಜಾರಾಗ್ಬೇಡ. ಏ ಪವಿ, ನಿಂಗೆ ಏಟ್ ಬೀಳೋದು, ಹುಷಾರು. ಬ್ಲ್ಯಾಕ್ ಕರೆಂಟ್ ತಿನ್ನಲ್ಲ ಅಂದ್ರೆ ಹೋದ್ರೆ ಹೋಯ್ತು, ಆಮೇಲೆ ತಿನ್ಕೊಂತೀನಿ ಬಿಡು, ವೇಸ್ಟ್ ಆಗಲ್ಲ, ಬೇಜಾರಾಗ್ಬೇಡ. ಅವಳು ತಿನ್ನಲ್ವಂತೆ.
ಇವತ್ತೊಂದೇ ತಿಂದು ನೋಡೋಣ ಏನಾಗುತ್ತೆ.
ತಿನ್ನ ಏನಾಗುತ್ತೆ?
ಪವಿ ಒಂದ್ಸಲ ಪ್ಲೀಸ್ ಪವಿ, ತಿಂದು ನೋಡೋಣ ನೋಡೋಣ ಅದೇನಾಗುತ್ತೆ ಅಂತ ಹೇಳ್ಬಿಟ್ಟು ವಾಂತಿ ಬಂದ್ರೆ ಆಮೇಲೆ ನೋಡೋಣ. ಪವಿ
ಮೇಲೆ ಅದೆಲ್ಲ ತಿನ್ಕೊಂಡ್ಬಿಡು, ಲಾಸ್ಟ್ ಪಾರ್ಟ್ ಮಾತ್ರ ಕೊಡು ನನ್ಗೆ.
ಥು, ನಾನು ಓಡೋಯ್ತಾ ಫಾಲೋ ಮಾಡ್ಕೊಂಡು ಬರ್ತಾನೆ.
ಬಾರ ಬಾರ ನೋಡೋಣ, ಬಾರ ನೋಡೋಣ, ಬಾ ನೋಡೋಣ. ಅಷ್ಟೇ ಬರೋಕ್ಕಾಗೋದು. ಬಾ ನೋಡೋಣ, ಇಷ್ಟೊತ್ತನ ಬರೋಕ್ಕಾಗೋದ? ಸರಿ ಬಿಡು, ನಿಂಗೂ ಟೈಮ್ ಬರ್ತದೆ, ಕೊಡು ಕೈ. ಸೊ ಗೈಸ್, ಇದಾಗಿತ್ತು ಇವತ್ತಿನ video. Hope you like it. Video ಇಷ್ಟ ಆಗಿದೆ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿಬಿಡಿ. ಹಿಂಗೆ ಸ್ವಲ್ಪ ಸಪೋರ್ಟ್ ಮಾಡ್ತಾ ಇರಿ. ಬರ್ತಾ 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 ನೀವೆಲ್ಲ ವ್ಯೂಸ್ನ ನೋಡ್ತೀರಾ, ವೀಡಿಯೋಸ್ನ ನೋಡ್ತೀರಾ, ಆಮೇಲೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂತ ಅಂತೀರಾ. ಯಾಕೆ ಗೈಸ್ ಹಂಗೆ ಮಾಡ್ತೀರಾ? ಇವತ್ತು ಸಬ್ಸ್ಕ್ರೈಬ್ ಮಾಡಿಬಿಡಿ ಆಯಿತಾ, ಸ್ವಲ್ಪ ಹೆಲ್ಪ್ ಮಾಡಿಬಿಡಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋರ್ಗೆ ಹೇಳೋಕ್ಕಾಗೋದಿಷ್ಟೇ, ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.